ಇದು ರೆಬೆಲ್ ಟಿವಿಯ ಬಿಗ್ ಇಂಪ್ಯಾಕ್ಟ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ರೆಬೆಲ್ ಟಿವಿಯ ಬಿಗ್ ಇಂಪ್ಯಾಕ್ಟ್. ಆಮೇಲೆ ಒಂದಷ್ಟು ಮಾಹಿತಿಯನ್ನ ನಮ್ಮ ತಂಡ ಕಲೆ ಹಾಕಿದೆ. ಯಾದಗಿರಿ ಸ್ಟೋರಿಗೆ ಸಂಬಂಧಪಟ್ಟಂತೆ ಆಕೆಗೆ ಯಾವುದೇ ಬಾಲ್ಯ ವಿವಾಹ ಆಗಿರೋದಿಲ್ಲ ಅನ್ನುವಂಥ ಮಾಹಿತಿ ಈಗ ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ. ಇನ್ನಷ್ಟು ಆ ಬಗ್ಗೆ ಮಾಹಿತಿ ಲಭ್ಯ ಆಗ್ಬೇಕು. ಆಮೇಲೆ ಆ ಮಗುವಿನ ಗರ್ಭಿಣಿಗೆ ಅಂದ್ರೆ ಪ್ರೆಗ್ನೆಂಟ್ ಆಗೋದಕ್ಕೆ ಕಾರಣನಾದವನ ಅರೆಸ್ಟ್ ಮಾಡಲಾಗಿದೆ, ಅವನನ್ನ ಬಂಧಿಸಲಾಗಿದೆ ಅನ್ನುವಂಥ ಡೀಟೇಲ್ ಸಿಗ್ತಾ ಇದೆ. ಸಂಬಂಧಪಟ್ಟಂತ ಬ್ರೇಕಿಂಗ್ ಲಭ್ಯ ಆಗ್ತಾ ಇದೆ, ನೋಡ್ತಾ ಹೋಗೋಣ. ಎಸ್, ಇದು ರೆಬೆಲ್ ಟಿವಿಯ ಬಿಗ್ ಇಂಪ್ಯಾಕ್ಟ್, ರೆಬೆಲ್ ಟಿವಿಯ ಎಕ್ಸ್ಕ್ಲೂಸಿವ್ ಮತ್ತು impact story, big impact story ಇದು ಬಿಗ್ ಇಂಪ್ಯಾಕ್ಟ್. ವಸತಿ ಶಾಲೆ ಶೌಚಾಲಯದಲ್ಲಿ ವಿದ್ಯಾರ್ಥಿನಿಗೆ ಹೆರಿಗೆ ಪ್ರಕರಣದ ವಿಚಾರವಾಗಿ ಆಗಿರುವಂತಹ ಅಪ್ಡೇಟ್ ಇದು. ವಿದ್ಯಾರ್ಥಿನಿ ಗರ್ಭಿಣಿ ಆಗಲು ಕಾರಣನಾದ ಆರೋಪಿಯನ್ನು ಅರೆಸ್ಟ್ ಮಾಡಲಾಗಿದೆ. ಆರೋಪಿ ಪರಮಣ್ಣನ ಎಕ್ಸ್ಕ್ಲೂಸಿವ್ ಫೋಟೋ ರೆಬೆಲ್ ಟಿವಿಯಲ್ಲಿ ವೈರಲ್ ಆಗಿದೆ. ಈತನಿಗೆ ಒಂದಲ್ಲ ಎರಡಲ್ಲ 30 ವರ್ಷ. ಈತನ ಹೆಸರು ಪರಮಣ್ಣ ಅಂತ, ಹೆಸರಲ್ಲೇ ಅಣ್ಣ ಇದೆ. ಈ ನೀಚ ಇವನು, ಥೂ ನಾನ್ಸೆನ್ಸ್ ಇವನು. ಅಪ್ರಾಪ್ತ ಬಾಲಕಿ ಜೊತೆ ಸಂಬಂಧ ಬೆಳೆಸಿದ್ದ ಆರೋಪಿ ಪರಮಣ್ಣ, ಹಾಸ್ಟೆಲ್ ವಾರ್ಡನ್ ಸೇರಿ ಐವರ ವಿರುದ್ಧ ದಾಖಲಾಗಿದೆ ಕೇಸ್. ಈಗ ಪರಮಣ್ಣನನ್ನ ಬಂಧಿಸಿ A1 ಆರೋಪಿ ಮಾಡಿದ್ದಾರೆ ಪೊಲೀಸ್ನವರು. ಯಾದಗಿರಿ ಜಿಲ್ಲೆ ಶಹಾಪುರ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಎಸ್, ಇದು ರೆಬೆಲ್ ಟಿವಿಯ ಬಿಗ್ ಇಂಪ್ಯಾಕ್ಟ್. ಆದ್ರೆ ಬೇಜಾರಾಗುತ್ತೆ ಕಣ್ರಿ, ಬೇಜಾರಾಗುತ್ತೆ. ಯಾಕ್ರೋ ಏನಾಯ್ತ್ರೋ? ಓಕೆ, ಅವನನ್ನ ನೋಡಿ ಅಲ್ಲಿ, ಅವನನ್ನ ನೋಡ್ತಾ ಇದ್ದೀರಾ? 30 ವರ್ಷ, 30ಕ್ಕಿಂತ ಜಾಸ್ತಿ ಆಗಿದೆ ಅವನಿಗೆ ಅನ್ಸುತ್ತೆ ಏಜ್. 30ಕ್ಕಿಂತ ಜಾಸ್ತಿ ಆಗಿದೆ ಅನ್ಸುತ್ತೆ ಏಜ್ ಅವನಿಗೆ. BP frame ನೋಡಿ, ಇದೇನ ಅವ್ರು ಮಾಡ್ಕೊಂಡಿದ್ದು. ಹಾಸ್ಟೆಲ್ ವಾರ್ಡನ್ ಸೇರಿ ಐವರ ವಿರುದ್ಧ FIR ದಾಖಲಾಗಿತ್ತು, ಅವ್ರನ್ನೂ ಕೂಡ ವಶಕ್ಕೆ ತೆಗೆದುಕೊಳ್ಳಲಾಗಿದೆ ಅಂತ ಮಾಹಿತಿ ಬರ್ತಾ ಇದೆ. ಈ ಅಯೋಗ್ಯ, ಈ ನೀಚ, ಈ ಮರ್ಯಾದೆ ಗೆಟ್ಟವನು 30 ವರ್ಷದ ಪರಮಣ್ಣ ಅಂತ ಇವನು. 30 ವರ್ಷ ಅಂತ ಇವನಿಗೆ. 14ರ ಬಾಲಕಿ ಜೊತೆ ಸಂಬಂಧ ಬೆಳೆಸಿದಾನಂತೆ. ಛೇ, ಏ ಇವನು ಅತ್ಯಾಚಾರಿ, ಇವನು ಕೊಲೆಗಡುಕ, ಇವನು ಅತ್ಯಾಚಾರಿ, ಇವನು ಅವಿವೇಕಿ. 14 ವರ್ಷ ಬಾಲಕಿ ಜೊತೆ ಸಂಬಂಧ ಬೆಳೆಸೋದು ಅಂದ್ರೆ ಏನ್ರಿ? ಆ ಮಗುಗೆ ಗೊತ್ತಾಗಲ್ಲ ಕಣ್ರಿ, ಆ ಮಗುಗೆ ಬುದ್ಧಿ ಇರಲ್ಲ, ಬುದ್ಧಿ ಹೇಳೋರಿಲ್ಲ, ಬುದ್ಧಿ ಯಾರು ಹೇಳಿಲ್ವಾ? ಹೆಂಗ್ ಸಂಬಂಧ ಬೆಳೆಸ್ತಾ ಇವನು, ಹೆಂಗ್ ಪ್ರೆಗ್ನೆಂಟ್ ಆದ್ಲು, ಹೆಂಗ್ ಗರ್ಭಿಣಿ ಆದ್ಲು, ಹೆಂಗ್ ಮಗುವಿಗೆ ಜನ್ಮ ಇತ್ಲು, ಈ ಸಮಾಜದಲ್ಲಿ ಏನ್ ನಡೀತಾ ಇದೆ? ಹಾಸ್ಟೆಲ್ ವಾರ್ಡನ್ನು, ಪ್ರಾಂಶುಪಾಲ, HM ಅನ್ಸ್ಕೊಂಡವನು, ಕ್ಲಾಸ್ ಟೀಚರ್ ಅನ್ಸ್ಕೊಂಡವನು ಕತ್ತೆ ಮೇಯಿಸ್ತಿದ್ರ, ಮಣ್ಣು ತಿಂತಿದ್ರ, ಅವಿವೇಕಿಗಳ ಮಣ್ಣು ತಿಂತಿದ್ರ ನೀವು?
ಇವನೇ ಈ ನೀಚ, ಮಾನ ಮರ್ಯಾದೆಗೆಟ್ಟವನು, ಕಾಮುಕ, ಕಾಮಿ. ಇಂಥ ಕಾಮಿಯನ್ನ ಸಮಾಜದಲ್ಲಿ ಬದುಕಲೇ ಬಿಡಬಾರ್ದು. ಇವನಿಗೆ ಗಲ್ಲು ಶಿಕ್ಷೆ ಮಾಡ್ರಿ, ಇವನಿಗೆ ಗಲ್ಲು ಶಿಕ್ಷೆ ಕೊಡ್ರಿ ಇವನಿಗೆ. ಯಾವನ್ರಿ ಅವನು ನಾನ್ ಸೆನ್ಸ್ ವಾರ್ಡನ್ನು? ಗೀತಾ ಅಂತೆ. ಯಾವ ಸೀಮೆ ಗೀತಾನಮ್ಮ ನೀನು? ಯಾರೋ ಹಾಸ್ಟೆಲ್ ನರಸಮ್ಮ ಅಂತೆ ಅಲ್ವಾ, ಅವ್ರ ಹೆಸರು ನರಸಮ್ಮ. ಅವನು ಯಾರೋ ವಿಜ್ಞಾನ ಶಿಕ್ಷಕ ನರಸಿಂಹಮೂರ್ತಿ ಅಂತೆ. ಥೂ, Nurse Kaveramma, nurse Kaveramma, hostel warden Geetha, ಪ್ರಾಂಶುಪಾಲರಾದ ಬಸಮ್ಮ ಪಾಟೀಲ್. ನೀವೆಲ್ಲ ಮಹಿಳೆಯರು, ನೀವೆಲ್ಲ ಲೇಡೀಸ್ ಆಗ್ಬಿಟ್ಟು ಒಂದು ಹೆಣ್ಣಿನ ಕಷ್ಟನ ಅರ್ಥ ಮಾಡ್ಕೊಳ್ದೆ ಆಕೆಗೆ ಬಾಲಕಿಯ ಗರ್ಭಿಣಿಗೆ ಕಾರಣನಾದವನನ್ನ ಮಟ್ಟ ಹಾಕೋದ್ ಬಿಟ್ಟು ದೂರು ಕೊಟ್ಟು ಶೌಚಾಲಯದಲ್ಲಿ ಮಗುವಿಗೆ ಜನ್ಮ ನೀಡೋ ತರ ಆ ಹೆಣ್ಣು ಮಗಳಿಗೆ ನರಕ ಕೊಡಿಸಿದ್ರಲ್ರಿ. ಥೂ, ಅವಿವೇಕಿಗಳು ತಗೊಬಂದು ನಿಮ್ದೆಲ್ಲ ಹುಚ್ಚರ ಸಂತೆ ನಿಮ್ದು. ಅವರೆಲ್ಲರೂ ಕೂಡ ಅತ್ಯಾಚಾರಿಗಳೇ. ಪೋಕ್ಸೋ ಕೇಸ್ನಲ್ಲಿ ಎಲ್ಲರನ್ನು ಒಳಗಾಕ್ರಿ ಹೇಳ್ತೀನಿ. ಅಂದ್ರೆ 9 ತಿಂಗಳಿಂದ ಪೋಷಕರ ಮಖ ನೋಡಿಲ್ವಾ ನೀವು? 9 ತಿಂಗಳಿಂದ ಆ ಮಗುವಿನ ಮುಖವನ್ನ ಪೋಷಕರು ನೋಡಿಲ್ವಾ ನೀವು? ಪೋಷಕರು ನೋಡಿಲ್ವಾ ನೀವು? ನೋಡಿಲ್ವಾ ನೀವು? ಪೋಷಕರು ನೋಡಿಲ್ವಾ ನೀವು? ಛೀ! ಮಗುವಿಗೆ ಜನ್ಮ ನೀಡಿದ ಹೈಸ್ಕೂಲ್ ವಿದ್ಯಾರ್ಥಿನಿ. ರೆಬೆಲ್ TV ನಿರಂತರ ಸುದ್ದಿ ಪ್ರಸಾರ ಮಾಡಿತ್ತು, ನಿರಂತರವಾಗಿ ಸುದ್ದಿಯ ಬೆನ್ನತ್ತಿತ್ತು. ಬಾಲಕಿಗೆ ನ್ಯಾಯ ಒದಗಿಸಲು ನಿರಂತರವಾದ ಸುದ್ದಿ ಪ್ರಸಾರ ಮಾಡಿತ್ತು. ರೆಬೆಲ್ TV ಸುದ್ದಿ ಪ್ರಸಾರ ಬೆನ್ನಲ್ಲೇ ಆರೋಪಿ ಅರೆಸ್ಟ್ ಆಗಿದ್ದಾನೆ. ಆರೋಪಿ ಪರಮಣ್ಣ 30 ವರ್ಷದ ಮುದುಕ. 30 ವರ್ಷನೂ ಅಲ್ಲ ಅನ್ಸುತ್ತೆ ನನ್ನ ಪ್ರಕಾರ ಅವನಿಗೆ. ಅವನಿಗೆ ಇನ್ನೂ ಏಜ್ ಆಗಿರ್ಬೋದು, ಇನ್ನೂ ಏಜ್ ಆಗಿದೆ ಅವನಿಗೆ, ಇನ್ನೂ ಏಜ್ ಆಗಿದೆ ಅವನಿಗೆ. 30 ವರ್ಷ ಅಲ್ಲ, ಅವನಿಗೆ ಇನ್ನೂ ಏಜ್ ಆಗಿದೆ. ಕಟ್ಟ ಮುದುಕ ಅವನು, ಅವಿವೇಕಿ. 14 ವರ್ಷ ಬಾಲಕಿಯ ಜೊತೆ ಸಂಬಂಧ ಬೆಳೆಸಿ ಆಕೆಯನ್ನ ಗರ್ಭಿಣಿ ಮಾಡಿ ಶೌಚಾಲಯದಲ್ಲಿ ಮಗುವಿಗೆ ಜನ್ಮ ಇಟ್ಟರೂ ಕೂಡ ಆಕೆಯ ಮುಖ ನೋಡಕ್ಕಾದ್ರೂ ಹೋಗಿದ್ದೇನೋ ಮಾರಾಯ ನೀನು? ಏ ಬೇಕುಫಾ, ನೀಚ, ಅವಿವೇಕಿ, ಹುಚ್ಚ, ಕಾಮುಕ, ಕಾಮಾಂಧ. ಇವನು ಜೀವನದಲ್ಲೇ ಆಚೆ ಕಡೆ ಬರಬಾರ್ದು, ಇವನು ಜೈಲಲ್ಲೇ ಕೊಳೆತು ಸಾಯ್ಬೇಕು. ಇಂಥವ್ರು ಜೈಲಲ್ಲೇ ಕೊನೆವರೆಗೂ ಕೊಳಬೇಕು, ನರ್ಕ ಅನುಭವಿಸ್ಬೇಕು. ಇವರೆಲ್ಲ ನರ್ಕ ಅನುಭವಿಸ್ಬೇಕು.
ಥೂ, ರೆಬೆಲ್ TV ಈ ಸುದ್ದಿಯನ್ನು ಎತ್ಕೊಂಡಿದ್ದು, ಬೇರೆ ಯಾರೂ ಅಲ್ಲ. ಎಲ್ಲ ಒಂದೊಂದು ಸಲ ಬ್ರೇಕಿಂಗ್ ಮಾಡಿ ಸುಮ್ಮನೆ ಆಗ್ಬಿಟ್ರು. ಆದರೆ ರೆಬೆಲ್ TV ನಿರಂತರವಾಗಿ ಈ ಸ್ಟೋರಿಯನ್ನು ಫಾಲೋ ಅಪ್ ಮಾಡ್ತಾ ಇದ್ದೀವಿ ನಾವು. ನಿರಂತರವಾಗಿ ಈ ಸುದ್ದಿಯನ್ನು ಬ್ರೇಕ್ ಮಾಡಿದ್ದು ನಾವೇ, ಈ ಸುದ್ದಿಯನ್ನು ಫಾಲೋ ಅಪ್ ಮಾಡಿದ್ದು ನಾವೇ. ಇವನು ಅರೆಸ್ಟ್ ಆಗೋವರೆಗೂ ನಿರಂತರವಾದ ಹೋರಾಟ ಮಾಡಿದ್ದೇವೆ ನಾವು, ಅರೆಸ್ಟ್ ಆಗೋವರೆಗೂ. ಬೇಡ ಬಿಡಿ, ಇಂಥವರೆಲ್ಲ ಯಾಕಿರಬೇಕು, ಬೇಡ ಬಿಡಿ ಹೊರಗಡೆಯವರು. ಇವರು ಜೈಲಲ್ಲೇ ಕೊಳೆತು ಸಾಯ್ಲಿ ಅವರು. ಇನ್ನು ಪೋಷಕರು ಅನ್ಸ್ಕೊಂಡವನು, ಆ ಹೆಣ್ಣು ಮಗಳ ಸಹೋದರ ಅನ್ಸ್ಕೊಂಡವನು. ಥೂ, ನಿನ್ ಜನ್ಮಕ್ಕೆ ಇಷ್ಟು ಬೆಂಕಿ ಯಾಕ? ನೀನೇನೋ ಮಾಡ್ತಾ ಇದ್ದೆ, ಗೊತ್ತೇ ಇಲ್ಲ ಅಂತ ಹೇಳ್ತೀಯಲ್ಲೋ ಅವಿವೇಕಿ. ಇಲ್ಲೋಡಿಲ್ಲಿ, ಇಲ್ಲೊಬ್ಬ ನೀಚ ಉಟ್ಕೊಂಡಿದ್ದಾನೆ, ನಿನ್ನ ತಂಗಿ ಜೊತೆ ಈತ ಸಂಬಂಧ ಬೆಳೆಸಿದ್ದಾನೆ, ಆಕೆಯನ್ನು ಮರಳು ಮಾಡಿ ಆ ಮುಗ್ಧ ಮನಸ್ಸನ್ನ, ಆ ಚಿಕ್ಕ ಹುಡುಗಿಯನ್ನು ಮರಳು ಮಾಡಿ ಆಕೆಗೆ ಮೋಸ ಮಾಡಿದ್ದಾನೆ. ನೋಡ್ಲಿಲ್ವೇನ್ರೋ ನೀವೆಲ್ಲ? ನೋಡ್ಲಿಲ್ವೇನ್ರೋ? ನೋಡ್ಲಿಲ್ವಾ ನೀವೆಲ್ಲ? ಏನ್ರೋ ಅಂತದ್ದು ನಿಮಗೆ ಕಿತ್ ಗುಡ್ಡೆ ಹಾಕೋ ಅಂತದ್ದು ಕೆಲಸ? ನಿನ್ ತಂಗಿನ ನೀನು ಒಂದಿನ ಹಾಸ್ಟೆಲ್ಗೆ ಹೋಗಿ ನೋಡಕ್ ಹೋಗಿಲ್ವೇನೋ ಬೇಕೂಫಾ? ಒಂದು ದಿನನೂ ನಿನ್ ತಂಗಿನ ನೋಡಕ್ ಹೋಗ್ಲಿಲ್ವೇನೋ? ಇವನೇ ನಿನ್ ತಂಗಿಯನ್ನು ಹಾಳು ಮಾಡಿರೋ ಪರಮಣ್ಣ ಅಂತ ಹೆಸರಲ್ಲೇ ಅಣ್ಣ ಅಂತ ಇಟ್ಕೊಂಡಿದ್ದಾನೆ. ನಾನ್ಸೆನ್ಸ್, ಅವಿವೇಕಿ, ಕಾಮುಕ. ಥು. ಎಸ್, ನೆಕ್ಸ್ಟ್ ಏನಿದೆ ಅಪ್ಡೇಟ್ ನೋಡಿ. ಬಾಲಕಿಗೆ ನ್ಯಾಯ ಒದಗಿಸೋಕೆ ನಿರಂತರವಾಗಿ ನಾವು ಸುದ್ದಿ ಮಾಡಿರೋದು. ಛೇ, ಏನೋ ಗೊತ್ತಿಲ್ಲ, ನಮಗೆ ಬೇಜಾರಾಗುತ್ತೆ ರೀ. ಒಟ್ಟಲ್ಲಿ ಅರೆಸ್ಟ್ ಆಗಿದ್ದಾನೆ, ಅವನಿಗೆ ಸರಿಯಾದ ಶಿಕ್ಷೆ ಆಗ್ಬೇಕು, ಸರಿಯಾದ ಶಿಕ್ಷೆ ಆಗ್ಬೇಕು.